ಮೆಸೇಜ್ ಕೊಟ್ಟಿದ್ದಾರಂತೆ, ಸುಪ್ರೀಂ ಕೋರ್ಟ್ಗೆ ಹೋಗಾದ್ರೂ ನಿಮ್ಮನ್ನ ಬಿಡಿಸ್ಕೊಂಡು ಬರ್ತೀವಿ, ಸ್ವಲ್ಪ ಧೈರ್ಯವಾಗಿರಿ ಅಂತ. ರಾಜಕಾರಣಿಗಳ ಸಹಾಯದ ಪ್ರಶ್ನೆ ಸ್ವತಃ ಮುಖ್ಯಮಂತ್ರಿಗಳ ಎದುರಿಗೂ ಬಂತು. ಮುಖ್ಯಮಂತ್ರಿಗಳನ್ನ ಅವರದ್ದೇ ಪಕ್ಷದ ಹಿರಿಯ ನಾಯಕರೊಬ್ಬರು ಹೋಗಿ, ತುಂಬಾ ದೊಡ್ಡ ನಟ, ಮೇರು ನಟ, ಅವರನ್ನು ಹಿಂಗೆಲ್ಲ ಮರ್ಡರ್ ಕೇಸ್ನಲ್ಲಿ ಓಡಾಡೋ ಹಂಗೆ ಮಾಡಬಾರ್ದು, ಏನಾದ್ರು ಸಹಾಯ ಮಾಡೋಣ ಅಂದರೆ ಮುಖ್ಯಮಂತ್ರಿಗಳು ಬೈದು ಕಳಿಸಿದ. ಬುದ್ಧಿ ಇದೆಯಾ ನಿಮಗೆ? ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಅವರಿಗೆ ಫ್ರೀ ಹ್ಯಾಂಡ್ ಕೊಡೋಣ, ಅದೇನಾಗುತ್ತೋ ಆಗಲಿ ಅಂತ ಬೈದು ಕಳಿಸಿದ್ದಾರೆ. ಯಾವಾಗ ಈ ಒತ್ತಡ ಮುಖ್ಯಮಂತ್ರಿಗಳ ಮೇಲೆ ದಿನದಿಂದ ದಿನಕ್ಕೆ ಹೆಚ್ಚಾಗೋದಕ್ಕೆ ಶುರುವಾಯಿತೋ, ಎಲ್ಲರನ್ನೂ ಕೂಡಿಸ್ಕೊಂಡು ಖಡಕ್ಕಾಗಿ ಹೇಳಿದ್ದಾರೆ, ಇನ್ನು ಮುಂದೆ ಯಾರೂ ನನ್ನನ್ನು darshan ವಿಷಯದಲ್ಲಿ ಸಹಾಯ ಮಾಡು ಅಂತ ಬರಬೇಡಿ, ನನ್ನ ಹತ್ರ ಅಪ್ರೋಚೇ ಆಗಬೇಡಿ, ನನ್ನ ಹತ್ರ ಬರಲೂಬೇಡಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ರು. ನಾವು ಕಾನೂನು ಪ್ರಕಾರ ಕಾರ್ಯ ಮಾಡ್ತೀವಿ, ಅದನ್ನು ಬಿಟ್ಟು ಏನೂ ಮಾಡೋದಿಲ್ಲ ಅಂತ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟರು. ಇನ್ನು ಉಪಮುಖ್ಯಮಂತ್ರಿಗಳು ಆವತ್ತೇ ಜೂನ್ 14ನೇ ತಾರೀಕೆ ಇಬ್ಬರು ಮಾತಾಡಿದ್ದು, ಯಾರ ಒತ್ತಡನೂ ಇಲ್ಲ, ಯಾವ ಒತ್ತಡನೂ ಇಲ್ಲ, ನಾನು ವಿಚಾರಿಸಿದ್ದೀನಿ, ಪೊಲೀಸರು ಫ್ರೀಯಾಗಿ ಕೆಲಸ ಮಾಡ್ತಿದ್ದಾರೆ ಅಂದರು. ಹೋಮ್ ಮಿನಿಸ್ಟ್ರು ಅದನ್ನ ಹೇಳ್ತಾರೆ, ಯಾರನ್ನೂ ರಕ್ಷಿಸುವ ಪ್ರಶ್ನೆ ಇಲ್ಲ. CT Ravi ಅವರು, MLC CT Ravi ಅವರು, ಪ್ರಭಾವಿಗಳ ಒತ್ತಡದ ಬಗ್ಗೆ ನನಗೆ ಗೊತ್ತಿಲ್ಲ, ಬಿಜೆಪಿಯ ಒಬ್ಬ ಶಾಸಕರಿಂದ ಒತ್ತಡ ಇದೆ ಅಂತಿದ್ದೀರಿ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಈಗ ಇರೋದು ಕಾಂಗ್ರೆಸ್ ಸರ್ಕಾರ, ನಮ್ಮ ಮಾತನ್ನು ಅವ್ರು ಕೇಳ್ತಾರ, ಇತ್ಯಾದಿ ಇತ್ಯಾದಿ. ಕೇಳಿಸ್ಕೊಳ್ಳಿ ಒಂದ್ಸಲ ಯಾರ್ಯಾರು ಏನೇನು ಹೇಳಿದ್ರು.
ಪೊಲೀಸ್ನವರು ಏನ್ ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ, ನಮ್ನೇನ್ ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯ ತೊಂದರೆ ಆಗ್ತಿದೆ ಸರ್ ಅಲ್ಲಿ. ಜನಸಾಮಾನ್ಯ ಸ್ಟೇಷನ್ಗೆ ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ.
ಅಲ್ಲಿ ರೋಡ್ ಕೂಡ ಬ್ಲಾಕ್ ಮಾಡ್ಕೊಂಡು
ಗೊತ್ತಿಲ್ಲ ನನಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತ ಹೇಳಿ.
ಸರ್, ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, darshan ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ, ಯಾರೂ ಬಂದಿಲ್ಲ ನನ್ನ ಹತ್ರ.
ಯಾರು ಬಂದಿದ್ರ ಸರ್?
ಸುದ್ದಿ ಆಗಿತ್ತು ಅಂತ ಯಾಕೆ ನೋಡಿದ್ರಿ?
ಕಾಂಗ್ರೆಸ್ನವ್ರದ್ದು.
ಬಿಜೆಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು.
ಯಾರು ಒತ್ತಡನಿಲ್ಲ, ಏನಿಲ್ಲ. ನಾನು ವಿಚಾರಿಸ್ದೆ, ಪೊಲೀಸವರು ಬೆಳಗ್ಗೆ ಸಾಯಂಕಾಲ 13 ಜನ ಆರೋಪಿಗಳಿದಾರಂತೆ. ಬೆಳಗ್ಗೆ ಸಾಯಂಕಾಲ ನೀವು ಟಿವಿಯವರು ಕ್ಯಾಮ್ರಾ ಹಾಕೊಂಡು ಹಿಡ್ಕೊಂಡು ಕೂತಿದ್ದೀರಾ, ಅವ್ರಿಗೆ ಫ್ರೀಯಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಬೇಕು. ಆ ದೃಷ್ಟಿಯಿಂದ ಅವರೇನೋ ರಕ್ಷಣೆಗೆ ಅವ್ರು ಹಾಕೊಂಡಿದ್ದಾರೆ ಹೊರತು ನಾವು ಪೊಲೀಸವ್ರಿಗೆ ನಮ್ಮ ಹೋಮ್ ಮಿನಿಸ್ಟ್ರು ಇನ್ವಾಲ್ವ್ ಆಗಿಲ್ಲ, ಯಾರು ಇನ್ವಾಲ್ವ್ ಆಗಿಲ್ಲ, ನಾವು ಯಾರು ರೆಕಮೆಂಡು ಮಾಡ್ತಾ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಯಾವುದೇ ಮುಲಾಜಿಲ್ಲದೆ ನಾವು ಕ್ರಮ ತಗೊಳ್ತೀವಿ ಅಂತಲೂ ಕೂಡ ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಯಾರನ್ನೇ ರಕ್ಷಣೆ ಮಾಡೋದಾಗಲಿ ಅಥವಾ ಯಾರಿಗಾದರೂ ಸಾಫ್ಟ್ ಕಾರ್ನರ್ ತೋರಿಸೋದಾಗಲಿ ಅವೆಲ್ಲ ಏನು ಯಾವುದು ಕೂಡ ಇಲ್ಲ. ಯಾವ ಒತ್ತಡಕ್ಕೂ ನಾವೇನು ಮಣಿಯೋದಿಲ್ಲ.
ಇಲ್ಲ ಪೊಲೀಸ್.
ಅಲ್ಲ, ನಮಗೆ BJP MLA ಅವರು ಒಬ್ಬರು ಅಂತ ನೀವು ಹೇಳ್ತಾ ಇದ್ದೀರಿ, ಯಾವ MLA ಅಂತ ಗೊತ್ತಿಲ್ಲ. ಮತ್ತು ಈಗಿರೋದು ಕಾಂಗ್ರೆಸ್ ಸರ್ಕಾರ, ನಮ್ಮ ಮಾತನ್ನ ಯಾರು ಕೇಳ್ತಾರೆ? ನಾವು ಅಕಸ್ಮಾತ್ ಹೇಳಿದ್ವಿ ಅಂತ ಇಟ್ಕೊಳ್ಳಿ, ನಿಮ್ಮ ಮೇಲೆ ಏನು ಆ್ಯಕ್ಷನ್ ಮಾಡಬಾರ್ದು ಅಂತ ಯಾರೋ ನಿಮ್ಮ ಮೇಲೆ ದೂರು ಕೊಡ್ತಾರೆ, ನಮ್ಮ ಮಾತು ಯಾರು ಕೇಳ್ತಾರೆ? ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.
ದಂಡ ಅಲ್ಲಿ ಯಾವ ಕಾರಣಕ್ಕೆ ಹಾಕೊಂಡಿದ್ದಾರೆ ನೀವೇ ಹೇಳಿದ್ರಲ್ಲ, ಇನ್ನೊಂದು ಲಾ ಅಂಡ್ ಆರ್ಡರ್ ಬರೋದು ಹೋಗೋದು ಮೂವ್ಮೆಂಟ್ಸ್ಗಳಿಗೆ ಕವರ್ ಮಾಡ್ಲಿಕ್ಕೆ ಅಂತ ಹಾಕೊಂಡಿದ್ದಾರೆ ಅಂತ ಅವ್ರ ರೀಸನ್ಸ್ಗಳು ಅವ್ರನ್ನೇ ಕೇಳ್ಬೇಕು ನೀವು ಯಾವ ಕಾರಣದಲ್ಲಿ ಅಂಥದ್ದು ಯಾವುದು BJP ಹೇಳ್ನಲ್ಲ, BJP ಇದು ಯಾವುದು VVIP culture ಸೇರಿರೋದಲ್ಲ, ಅದೆಲ್ಲ ಕಾಂಗ್ರೆಸ್ಗೆ, ಅದೆಲ್ಲ ಅಡ್ಜಸ್ಟ್ಮೆಂಟು ಸೆಟಲ್ಮೆಂಟು ಇವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದಪ್ಪ. ನಮ್ಮ ಪಕ್ಷಕ್ಕೆ ಇದು ಯಾವುದು ಇಲ್ಲ. ನಾವು ಯಾರ್ದು ಲಗೇಜ್ಗಳು ಬಾರ್ಗಳನ್ನ ಎತ್ಕೊಂಡು ಓಡಾಡೋಂಥ ಪಕ್ಷ ಅಲ್ಲ. ಜನಪರವಾಗಿರೋ ಪಕ್ಷ, ಜನರ ಆಸಕ್ತಿ, ಜನರ ಹಿತ ಕಾಪಾಡಲಿಕ್ಕೆ ಬದ್ಧರಾಗಿರೋರು ನಾವು. ಯಾವುದು VVIP ಇಲ್ಲ ನಮಗೆ. ಈಗಾಗಲೇ ನಮ್ಮ ನಾಯಕರು, ನಮ್ಮ ಪಕ್ಷದ ನಾಯಕರು ರವಿಕುಮಾರ್ ಅವರು ಅವ್ರ ಕುಟುಂಬಕ್ಕೆ ರೀಚ್ ಔಟ್ ಆಗಿ ಸಾಂತ್ವನ ಹೇಳುವಂಥದ್ದು.
ಮಾಡಲಿ, ಯಾರ್ಯಾರು ಏನೇನು ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಬರಲಿ, ಬಟ್ ಗೊತ್ತಾಗತ್ತೆ ಇವತ್ತೆಲ್ಲ ನಾಳೆ ಯಾರ್ಯಾರು ಏನೇನು ಮಾಡಿದ್ರು ಅಂತ ಗೊತ್ತಾಗತ್ತೆ. ಒಬ್ಬ ರಾಜಕಾರಣಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ 128 ಸಲ ಕಾಲ್ ಮಾಡಿದ್ದಾರೆ, 128 ಟೈಮ್ಸ್. ಫೋನ್ ರಿಸೀವ್ ಮಾಡಿಲ್ಲ ಅವರು, ಫೋನ್ ರಿಸೀವ್ ಮಾಡಿಲ್ಲ, ನಥಿಂಗ್ ಡೂಯಿಂಗ್ ಅಂತ. ಕೆಳಹಂತದ ಅಧಿಕಾರಿಗೆ ಫೋನ್ ಮಾಡಿ ಅವ್ರು ರಿಸೀವ್ ಮಾಡಿದಾಗ ಒಂದು 2 ನಿಮಿಷ ದರ್ಶನಕ್ಕೆ ಫೋನ್ ಕೊಡಿ ಅಂತ ಹೇಳು, ಅದೆಲ್ಲ ಆಗಿದೆ. ಹೊರಗೆ ಬರ್ತವೆ ವಿಷಯಗಳು, ಒಂದೊಂದಾಗಿ ಹೊರಗೆ ಬರ್ತವೆ. ಆದರೆ ನಮಗೆ ಇರುವ ಖಚಿತ ಮಾಹಿತಿಯ ಪ್ರಕಾರ ಆ ರಾಜಕಾರಣಿಗಳ ಭಯ ಈ ಮರ್ಡರ್ ಕೇಸಿಂದ ಅಲ್ವೇ ಅಲ್ಲ. ಇದರಲ್ಲಿ ಏನೋ ದರ್ಶನ ಮಾಡ್ಕೊಂಡಿದ್ದಾನೆ ಅಂತ ಅನುಭವಿಸ್ತಾನೆ. ಬಟ್ ಪೊಲೀಸರು ತಮ್ಮ ಭಾಷೆಯಲ್ಲಿ ವಿಚಾರಣೆ ನಡೆಸುವಾಗ ಇನ್ನೇನೋ ವಿಷಯ ಹೊರಗೆ ಬಂದುಬಿಟ್ರೆ ಅವರ ಇವರ ವ್ಯವಹಾರದ ವಿಷಯಗಳು, ಅದು ಭಯ ಇರೋದು. ನೋಡೋಣ ಎಲ್ಲಿಗೆ ಹೋಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.